PSI ಪರೀಕ್ಷೆಗೆ ಸಿಲೆಬಸ್ ಏನು, PSI ಪರೀಕ್ಷೆಗೆ ಯಾವ ಪುಸ್ತಕಗಳು ಓದಬೇಕು, PSI ಪರೀಕ್ಷೆಗೆ ಪ್ರಿಪರೇಷನ್ ಹೇಗಿರಬೇಕು, ಆಮೇಲೆ ದೈಹಿಕ ಪರೀಕ್ಷೆ ಹೇಗಿರುತ್ತೆ, ರಿಟನ್ ಎಕ್ಸಾಮ್ ಹೇಗಿರುತ್ತೆ, ಎಲ್ಲದರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಆಮೇಲೆ ಫಸ್ಟ್ ನೀವು PSI ಆಗ್ಬೇಕಂದ್ರೆ ಬೇಸಿಕ್ ಮಿನಿಮಮ್ ಏನಪ್ಪಾ ಅಂದ್ರೆ ನೀವು ಡಿಗ್ರಿ ಪಾಸ್ ಆಗಿರ್ಬೇಕು. ಡಿಗ್ರಿಯಲ್ಲಿ ಏನಾದರೂ ಪರ್ಸೆಂಟೇಜ್ ಕೇಳ್ತಾರ ಸರ್? ಇಲ್ಲ. ನಿಮ್ಮ ಹತ್ರ 35% ಇದ್ರು ಓಕೆ, 60% ಇದ್ರು ಓಕೆ, 80% ಇದ್ರು ಓಕೆ, 90-95% ಇದ್ರು ಓಕೆ. ಒಟ್ಟಿನಲ್ಲಿ ನೀವು ಡಿಗ್ರಿ ಪಾಸ್ ಆಗಿರ್ಬೇಕು. ಕ್ಲಿಯರ್ ಇದೆ? ಎಸ್. ನೆಕ್ಸ್ಟ್ ಇದಾದ್ಮೇಲೆ ಫಿಸಿಕಲ್ ಮಾಡ್ತಾರೆ, ದೈಹಿಕ ಪರೀಕ್ಷೆ ಮಾಡ್ತಾರೆ, ಅದು ಪಾಸ್ ಆಗಬೇಕು. ಅದಾದ್ಮೇಲೆ ರಿಟನ್ ಎಕ್ಸಾಮ್ ಇರುತ್ತೆ. ಸೊ ಪೇಪರ್ 1 ಪೇಪರ್ 2 ಬರುತ್ತೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತ ಸಂಪೂರ್ಣ ಮಾಹಿತಿ ನಾನು ಕೊಡ್ತಿದ್ದೀನಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಸಂಕಲ್ಪ ಪಥ ಅಂತ ಆ್ಯಪ್ ಇದೆ. ಸಂಕಲ್ಪ ಪಥ ಅಂತ ಆ್ಯಪ್ ಇದೆ. ಈ ಆ್ಯಪ್ ಅಲ್ಲಿ PSI batch course start ಆಗ್ತಿದೆ. ಯಾವಾಗ? ನವೆಂಬರ್ 10ರಂದು ಸ್ಟಾರ್ಟ್ ಆಗ್ತದೆ. ನವೆಂಬರ್ 10ರಂದು ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗ್ತಿದೆ. ತಮಗೆ ಯಾರಿಗಾದ್ರೂ PSI classes ಬೇಕು ಅಂದ್ರೆ ಜಾಯ್ನ್ ಆಗಿ. ಕ್ಲಾಸಸ್ ತುಂಬಾ ಗುಣಮಟ್ಟದಿರುತ್ತೆ. ಇತ್ತೀಚೆಗೆ ನೀವು PSI question paper ನೋಡಿ, ತುಂಬಾ ಸ್ಟ್ಯಾಂಡರ್ಡ್ ಇದೆ, ಗುಣಮಟ್ಟದ ಪ್ರಶ್ನೆ ಪತ್ರಿಕೆ, ಅದಕ್ಕನುಗುಣವಾಗಿ ಕ್ಲಾಸಸ್ ಇರುತ್ತೆ. ಈ ಒಂದು ಆ್ಯಪ್ ಅಲ್ಲಿ ನಾನು ಕೂಡ ಭೂಗೋಳಶಾಸ್ತ್ರ ತಗೊಂತಾ ಇದ್ದೀನಿ. ಸೊ ಬಹಳಷ್ಟು ಜನ, ಸುಮಾರು ಒಂದು 9-10 ಜನ ಟೀಚರ್ಸ್ ಇದೀವಿ. ಎಲ್ಲ ಸಬ್ಜೆಕ್ಟು ಎಲ್ಲ ಟೀಚರ್ಸು ಇದ್ದಾರೆ, ರೈಟ್? ಇವರೆಲ್ಲರೂ ನಮ್ಮ ಒಂದು ಆ್ಯಪ್ ಇಂದ ಸಾಧಕರು. ಈ 402, 545 ಈ PSI ಹುದ್ದೆಗಳಲ್ಲಿ ಸೆಲೆಕ್ಷನ್ ಆಗಿರುವಂತಹ ಸಾಧಕರು. ಓಕೆ, ಸೊ ಫೀಸ್ ಎಷ್ಟಿದೆ ಅಂತ ಬಂದ್ರೆ 2999 ಇದೆ. 5 ತಿಂಗಳು ಇರುತ್ತೆ, 5 ಮಂತ್ಸ್ ಇರುತ್ತೆ. ವ್ಯಾಲಿಡಿಟಿ 1 ಇಯರ್ ಇರುತ್ತೆ. ಅಂದ್ರೆ 5 ತಿಂಗಳು ನೀವು ಲೈವ್ ಕ್ಲಾಸ್ ನೋಡ್ತೀರಾ, ಮುಂದೆ ಒಂದು ವರ್ಷದವರೆಗೂ ರೆಕಾರ್ಡೆಡ್ ಕ್ಲಾಸ್ ನೋಡ್ಬೋದು. ಸ್ವಲ್ಪ ಫೀಸ್ ಇನ್ನು ಕಮ್ಮಿ ಮಾಡ್ಬೇಕಂದ್ರೆ ನನ್ನ ಕಡೆಯಿಂದ ಒಂದು ಸ್ವಲ್ಪ ಕಮ್ಮಿ ಮಾಡ್ತೀನಿ. SB01 ಅಂತ ರೆಫರಲ್ ಕೋಡ್ ಹಾಕಿ ಅಲ್ಲಿ ಕೇಳುತ್ತೆ ಆ್ಯಪಲ್ಲಿ. ಆ ರೆಫರಲ್ ಕೋಡ್ ಹಾಕಿದಾಗ ನಿಮಗೆ 300 ರೂಪಾಯಿ ಉಳಿತಾಯ ಆಗುತ್ತೆ, ಅಂದ್ರೆ 10% discount ಸಿಗುತ್ತೆ. ಓಕೆ, ಮತ್ತೆ ಏನೇ ಡೌಟ್ ಇದ್ರೂ ಕೂಡ ನಂದೇ ನಂಬರ್ ಕೊಡ್ತಾ ಇದ್ದೀನಿ, 7026583625. ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ದಯವಿಟ್ಟು ಕಾಲ್ ಮಾಡಬೇಡಿ. ವಾಟ್ಸಪ್ ಮೆಸೇಜ್ ಮಾಡಿ, ಏನೇ ಡೌಟ್ ಇದ್ರೂ ನಾನು ನಿಮಗೆ ಆನ್ಸರ್ ಮಾಡ್ತೇನೆ. ಆಮೇಲೆ ಈ ಆ್ಯಪ್ ಎಲ್ಲಿದೆ ಸರ್ ಅಂದ್ರೆ, ಈ ಆ್ಯಪ್ ಲಿಂಕು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮತ್ತು ಫಸ್ಟ್ ಕಮೆಂಟ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಡ್ಮಿಷನ್ ತಗೊಂಡು ಬನ್ನಿ. ಓಕೆ, ಈಗ ಬರೋಣ. ಫಸ್ಟ್ ನೋಡೋಣ. ನಾನು ಹೇಳಿದೆ PSIಗೆ ಎರಡು ತರ ಇರುತ್ತೆ. ಒಂದೇದು ಫಸ್ಟು ದೈಹಿಕ ಪರೀಕ್ಷೆ ಇರುತ್ತೆ ಅಂತ ಹೇಳಿದೆ. ದೈಹಿಕ ಪರೀಕ್ಷೆ, ಅದಾದ್ಮೇಲೆ ರಿಟನ್ ಎಕ್ಸಾಮ್, ಅದಾದ್ಮೇಲೆ ಏನಿರುತ್ತೆ? ರಿಟನ್ ಎಕ್ಸಾಮ್ ಇರುತ್ತೆ. ಓಕೆ, ದೈಹಿಕ ಪರೀಕ್ಷೆಯಲ್ಲಿ ಏನೇನಿರುತ್ತೆ ಅಂತ ಫಸ್ಟ್ ನಾವು ತಿಳ್ಕೊಳ್ಳೋದಾದ್ರೆ, ಫಸ್ಟ್ ರನ್ನಿಂಗ್ ಇರುತ್ತೆ ನೋಡಿ. ರನ್ನಿಂಗ್ ಮಾಡಿಸ್ತಾರೆ. PSI ಓದು ಯಾರು ನೀವು ಸೀರಿಯಸ್ ಇದ್ರು ರನ್ನಿಂಗ್ ಬಹಳ ಸ್ಪೀಡ್ ಇರಬೇಕು. 1600 ಮೀಟರ್ ಓಡ್ಬೇಕು ನೋಡಿ. 1 ಕಿಲೋಮೀಟರ್ ಮೇಲೆ 600 ಮೀಟರ್ ಅಂದ್ರೆ 1.5 ಕಿಲೋಮೀಟರ್ಗಿಂತ ಮೇಲೆ ಹೆಚ್ಚಿಗೆ 100 ಮೀಟರ್ ಓಡ್ಬೇಕು. ಅದು ಎಷ್ಟು ನಿಮಿಷದಲ್ಲಿ? 7 ನಿಮಿಷದಲ್ಲಿ. ಇದು ಬಹಳ ಇಂಪಾರ್ಟೆಂಟ್ ನೋಡಿ. ನಾನು PSI ಬಹಳ ಸೀರಿಯಸ್ ಇದ್ದವ್ರು ಹೇಳ್ಬಿಡ್ತೀನಿ, ನೀವು ಉಳಿದಿದ್ದೆಲ್ಲ ಫಿಸಿಕಲ್ ಮಾಡ್ಕೊಂತೀರ, ಇದೊಂದರಲ್ಲೇ ಬಹಳ ಜನ ಫೇಲ್ ಆಗ್ತಾರೆ.
ಬಹಳ ಜನ ರನ್ನಿಂಗ್ ಅಲ್ಲಿ ಫೇಲ್ ಆಗ್ತಾರೆ. ದಯವಿಟ್ಟು running practice very very important. Okay, 7 ನಿಮಿಷದಲ್ಲಿ ಓಡಬೇಕು, ಟೈಮಿಂಗ್ ಇದೆ, ಆ ಟೈಮ್ ಒಳಗಡೆ ಓಡ್ಬೇಕು, ಅದಕ್ಕೆ ಬಹಳ ಮಹತ್ವ ಕೊಡಿ. ನೆಕ್ಸ್ಟ್ ಮಹಿಳೆಯರಿಗೆ ಎಷ್ಟಿದೆ ಅಂದ್ರೆ 400 ಮೀಟರ್. ಹೆಣ್ಮಕ್ಳಿಗೆ ಕಮ್ಮಿ ಇರುತ್ತೆ, 400 ಮೀಟರ್ 2 ನಿಮಿಷದಲ್ಲಿ ಓಡಬೇಕು. ಅಂದ್ರೆ ಗ್ರೌಂಡ್ ಅಲ್ಲಿ ಒಂದು ರೌಂಡ್, ನೀವು ನೋಡ್ರಿ ಯಾವುದೇ ಗ್ರೌಂಡ್ ಅಲ್ಲಿ ಒಂದು ರೌಂಡ್ 400 ಮೀಟರ್ ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಇದಾದ್ಮೇಲೆ ಇದು ನೀವು ಇದಾದ್ಮೇಲೆ ರನ್ನಿಂಗ್ ಆದ್ಮೇಲೆ ಗುಂಡು ಎಸೆತ ಇರುತ್ತೆ, ಗುಂಡು ಎಸೆತ ಇರುತ್ತೆ, ಶಾರ್ಟ್ ಪುಟ್ ಥ್ರೋ ಅಂತ ಕರೀತಾರೆ. ಹಿಂಗೆ ಕೈ ತುಂಬ ಒಂದು ಗುಂಡು ಕೊಟ್ಟಿರ್ತಾನೆ, ಅದನ್ನ ಒಗಿಬೇಕು, ಈಸಿ. ಹಂಗಂತೇಳಿ ಈಸಿ ಅಂತ ಬಿಡಬೇಡಿ, ಇದನ್ನು ಪ್ರಾಕ್ಟೀಸ್ ಮಾಡಿ. ಪುರುಷರು 7.2 kg ಗುಂಡಿರುತ್ತೆ, 7.2 kg ಗುಂಡು ನಿಮ್ ಕೈಯಲ್ಲಿ ಕೊಡ್ತಾರೆ, ಅದನ್ನ 5.6 ಮೀಟರ್ವರೆಗೂ ದೂರ ಎಸಿಬೇಕು, 5.6 ಮೀಟರ್ ದೂರ ಎಸಿಬೇಕು. ಎಸಿಬೋದು, ಆರಾಮ್ಸೆ ಎಸಿಬೋದು. ಆರಾಮ್ಸೆ ಅಂದ ತಕ್ಷಣ ಬಿಡಬೇಡಿ, ದಯವಿಟ್ಟು ಪ್ರಾಕ್ಟೀಸ್ ಮಾಡಿ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಮಹಿಳೆ ನೋಡಿ 4 kg ಗುಂಡು ಕೊಡ್ತಾರೆ, ಕೈಯಲ್ಲಿ 4 kg ಗುಂಡು ಕೊಡ್ತಾರೆ, ಅದನ್ನ 3.7 ಮೀಟರ್ ದೂರವರೆಗೂ ಎಸಿಬೇಕು, ಒಗಿಬೇಕು, ಒಗಿಬೇಕು. ಓಕೆ, ಇದು ಗುಂಡು ಎಸೆತ. ನೆಕ್ಸ್ಟ್ ಲಾಂಗ್ ಜಂಪ್ ಅಂತ ಬರುತ್ತೆ. ಓಕೆ, ಲಾಂಗ್ ಜಂಪ್ ಅಂದ್ರೆ ಓಡಿ ಬಂದು ಆ ಉಸುಕ್ ಹಾಕಿರ್ತಾರಲ್ಲಿ, ಓಡಿ ಬಂದು ಜಿಗಿಬೇಕು. ಲಾಂಗ್ ಜಂಪ್ ಗೊತ್ತಾಗುತ್ತಲ್ಲ? ಓಕೆ, ಉದ್ದ ಜಿಗಿತ ಅಂತ ಕರಿತೀವಿ ನಾವು. ಇಲ್ಲಿ ಪುರುಷರು ಎಷ್ಟು ದೂರ ಜಿಗಿಬೇಕಪ್ಪ ಅಂದ್ರೆ 3.8 ಮೀಟರ್ ಜಿಗಿಬೇಕು, 3.8 ಮೀಟರ್ ದೂರ ಜಿಗಿಬೇಕು. ಜಿಗಿತಲ್ಲ? ಏ ಬಿಡ್ರಿ ಸರ್, ಆಯ್ತು ಎಷ್ಟು ಜಿಗಿದಾಡಿಲ್ಲ, ಗಿಡ ಗಿಡ ಗಿಡನೇ ಮಂಗನೇ ಜಿಗಿದಾಡಿ ಇದೇ ಲೆಕ್ಕ ಅಂದ್ರೆ ಇರ್ಲಿ, ಕೆಲವ್ರಿಗೆ ಆಗಲ್ಲ, ಇದ್ರ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಪ್ರಾಕ್ಟೀಸ್ ಮಾಡಿದ್ರೆ ಈಸಿ ಆಗುತ್ತೆ. ನೆಕ್ಸ್ಟ್ ಮಹಿಳೆಯರು ಎಷ್ಟು ಜಿಗಿಬೇಕಪ್ಪ ಅಂದ್ರೆ 2.5 ಮೀಟರ್ ಜಿಗಿಬೇಕು. ನೋಡಿ, ನೀವು ಲಾಂಗ್ ಜಂಪ್ ಸಕ್ಸಸ್ ಆಗ್ಬಿಟ್ರ ಆಕ್ಚುಲಿ ಮೂರ್ ಮೂರು ಚಾನ್ಸ್ ಇರುತ್ತೆ, ನಿಮ್ಗೆ ಗೊತ್ತಿರಲಿ, 3 ಅಟೆಂಪ್ಟ್ಸ್ ಇರುತ್ತೆ, 3 ಅವಕಾಶಗಳಿರುತ್ತೆ. ಇಲ್ಲಿ ಕೂಡ ಅಷ್ಟೇ, ಗುಂಡು ಎಸೆತಕ್ಕೂ 3 ಅವಕಾಶ ಇರುತ್ತೆ. ಆಮೇಲೆ ರನ್ನಿಂಗ್ ಇರುತ್ತೆ ಅಂದ್ರೆ ಇಲ್ಲ, ರನ್ನಿಂಗ್ ಒಂದೇ ಅವಕಾಶ, ರನ್ನಿಂಗ್ ಒಂದೇ ಅಟೆಂಪ್ಟು, ಮತ್ತೊಂದ್ಸಲ ಇರಲ್ಲ. ಬಟ್ ಗುಂಡು ಎಸೆತ ಕೊಡ್ತಾರೆ. ಈ ಲಾಂಗ್ ಜಂಪ್ ಹೈ ಜಂಪ್ಗೆಲ್ಲ ಮೂರ್ ಮೂರು ಅವಕಾಶ ಕೊಡ್ತಾರೆ, 3 ಅಟೆಂಪ್ಟ್ಸ್ ಇರುತ್ತೆ. ಲಾಂಗ್ ಜಂಪ್ ನೀವು ಪಾಸ್ ಆಗ್ಬಿಟ್ರೆ ಮುಗೀತು, ಮುಗೀತು, ಇದು ನಿಮ್ಗೆ ಸಂಬಂಧ ಇಲ್ಲ. ಒಂದ್ ವೇಳೆ ನೀವು ಲಾಂಗ್ ಜಂಪ್ ಅಲ್ಲಿ ಫೇಲ್ ಆದ್ರೆ, ಇಲ್ಲ ಆರ್ ಅಂತಿದೆ ನೋಡಿ, ಅದಕ್ಕೆ ಅಥವಾ ಅಂತಿದೆ, ಅಥವಾ ಲಾಂಗ್ ಜಂಪ್ ಅಲ್ಲಿ ನೀವು ಫೇಲ್ ಆದ್ರೆ ನಿಮ್ಗೆ ಹೈ ಜಂಪ್ ಕರ್ಕೊಂಡು ಹೋಗ್ತಾನೆ. ಹೈ ಜಂಪ್ ಗೊತ್ತಾಗದ? ಜಂಪ್ ಮೇಲ್ಗಡೆ ಹೈ ಜಂಪ್ ಮಾಡೋದು. ಪುರುಷ 1.2 ಮೀಟರ್ ಜಂಪ್ ಮಾಡಬೇಕು, ಮಹಿಳೆ 0.9 ಮೀಟರ್ ಜಂಪ್ ಮಾಡಬೇಕು. ಓಕೆ, ಸೊ ಫಸ್ಟ್ ನಿಮಗೆ ಇದು ಕರ್ಕೊಂಡು ಹೋಗ್ತಾರೆ, ಇದು ನೀವು ಪಾಸ್ ಆಗಿಲ್ಲ ಅಂದಾಗ ಮಾತ್ರ ಇದಕ್ಕೆ ಬರುತ್ತೆ. ಓಕೆ, ಇದು ನೀವು ಪಾಸ್ ಆಗ್ಬಿಟ್ರೆ ಮುಗೀತು, ಹೈ ಜಂಪ್ ನಿಮ್ಗೆ ಸಂಬಂಧ ಇಲ್ಲ. ಪಾಸ್ ಆದ್ರೆ, ಲಾಂಗ್ ಜಂಪ್ ಪಾಸ್ ಆದ್ರೆ ಹೈ ಜಂಪ್ ನಿಮಗೆ ಸಂಬಂಧ ಇಲ್ಲ. ಓಕೆ, ನೆಕ್ಸ್ಟ್ ಹುಡುಗರಿಗೆ ಚೆಸ್ಟ್ 81 ಸೆಂಟಿಮೀಟರ್ ಇರಬೇಕು, ಕನಿಷ್ಠ 81 ಸೆಂಟಿಮೀಟರ್ ಇರಬೇಕು. ಅದನ್ನ ಹಿಗ್ಗಿಸಿದಾಗ 86 ಆಗಬೇಕು. ಸರ್ ನನ್ನ ಚೆಸ್ಟ್ 90 ಇದೆ, ಓಕೆ ನೋ ಪ್ರಾಬ್ಲಮ್, ನೀವು ಹಿಗ್ಗಿಸಿದಾಗ ಇದನ್ನ 95 ಆಗ್ಬೇಕು ನೋಡಿ. ಸರ್ ನನ್ನ ಚೆಸ್ಟ್ 93 ಇದೆ, ಇದನ್ನ ಹಿಗ್ಗಿಸಿದಾಗ ಎಷ್ಟಾಗಬೇಕು? 98 ಆಗ್ಬೇಕು. ಅಂದ್ರೆ ಹಿಂಗ್ ಹಿಗ್ಗಿಸಿದಾಗ 5 ಸೆಂಟಿಮೀಟರ್ ಎಕ್ಸ್ಪ್ಯಾಂಡ್ ಆಗ್ಬೇಕು. ಅರ್ಥ ಆಗ್ತಿದೆಯಲ್ಲ?
ಒಟ್ಟು ಕನಿಷ್ಠ 81 ಇರಬೇಕು. 60 70 ಇದ್ರೆ ನಡೆಯಲ್ಲ, ಕನಿಷ್ಠ 81 ಇರಬೇಕು. ಅದ್ರ ಮೇಲೆ ಎಷ್ಟಿದ್ರು ಓಕೆ. ಆಮೇಲೆ ಹಿಗ್ಗಿಸಿದಾಗ 5 ಸೆಂಟಿಮೀಟರ್ ಹಿಗ್ಗಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟ್. ನಿಮ್ಗೆ ಅಲ್ಲೇ ಹಿಗ್ಗಿಲ್ಲ ಅಂದ್ರೆ ಅಲ್ಲೇ ಏನ್ ಮಾಡ್ತಾರೆ, ಡಿಪ್ಸ್ ಗಿಪ್ಸ್ ಹೊಡಿಸ್ತಾರೆ, ಡಿಪ್ಸ್ ಹೊಡಿಸಿ ಮಾಡಿಸ್ತಾರೆ. Don't worry, ಇದೆಲ್ಲ ಇದನ್ನು ಸಮಸ್ಯೆ ಇಲ್ಲ. ಬಹಳ ಜನರಿಗೆ ಇದು ಪ್ರಾಬ್ಲಮ್ ಆಗಲ್ಲ, ಎಲ್ಲೋ ಕೆಲವ್ರಿಗೆ ಆಗ್ತದ. ಬಟ್ ಬಹಳ ಜನ ಫೇಲ್ ಆದ್ರೆ ರನ್ನಿಂಗ್ ಅಲ್ಲಿ ನೆನ್ಪಿಟ್ಕೊಳ್ಳಿ, ರನ್ನಿಂಗ್ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ಮಹಿಳೆಯರಿಗೆ ತೂಕ ಚೆಕ್ ಮಾಡ್ತಾರೆ, 45 kg ಇರ್ಬೇಕು ಕನಿಷ್ಠ, 45 kg ಇರ್ಬೇಕು. ಆಮೇಲೆ ಬರೀ 30-35 kg ಇದ್ರೆ ನಾಳೆ ಏನ್ ಡ್ಯೂಟಿ ಮಾಡೋಕ್ಕಾಗುತ್ತೆ? ಗಾಳಿ ಬಿಟ್ರೆ ತೂರ್ಕೊಂಡು ಹೋಗಂಗಿದ್ರೆ ಏನ್ ಡ್ಯೂಟಿ ಮಾಡೋಕ್ಕಾಗುತ್ತೆ ಹೇಳ? ಸೊ ಹೀಗಾಗಿ ಕನಿಷ್ಠ 45 kg ಇರಬೇಕು. ನೆಕ್ಸ್ಟ್ ಪುರುಷರ ಎತ್ತರ 168 ಸೆಂಟಿಮೀಟರ್ ಇರ್ಬೇಕು ನೋಡಿ, 168, 168 ಸೆಂಟಿಮೀಟರ್ ಹೈಟ್ ಇರಬೇಕು. ಮಹಿಳಾ ಎತ್ತರ 157 ಸೆಂಟಿಮೀಟರ್ ಹೈಟ್ ಇರಬೇಕು. ನೋಡಿ, ಈಗ ಚೆಕ್ ಮಾಡ್ಕೊಂಬಿಡಿ ನಿಮ್ದು ಹೈಟ್, ದಯವಿಟ್ಟು ಈಗ ಚೆಕ್ ಮಾಡ್ಕೊಳ್ಳಿ. ಹೈಟ್ ಇಲ್ಲಾಂದ್ರೆ ಸುಮ್ಮನೆ 3-4-5 ತಿಂಗಳು ಪ್ರಿಪ್ರೇಷನ್ ಮಾಡಿ ಒದ್ದಾಡಿ ಸುಮ್ಮನೆ ಹೈರಾಣ ಆಗೋದು ಬೇಡ. ಎಲ್ಲ ಮಾಡಿರ್ತೀರಿ, ಫಿಸಿಕಲ್ ಪಾಸ್ ಆಗ್ತೀರಿ, ಎಲ್ಲ ಆಗ್ತೈತಿ. ಲಾಸ್ಟ್ ಹೋಯ್ತು ಹೈಟ್ ಚೆಕ್ ಮಾಡ್ತಾರೆ, ಹೈಟ್ ಬಂದಿಲ್ಲ ಅಂದ್ರೆ ನಿಮ್ಮ ಹೊರ ಹಾಕ್ಬಿಡ್ತಾನೆ. ಕತ್ತಿಡು ಹೊರ ಹಾಕಿದಾಗ ಎಷ್ಟು ಬೇಜಾರಾಗ್ತದೆ, ಎಷ್ಟು ಶ್ರಮ ಹಾಕಿರ್ತೀರಿ, ಭಾಳ ಕಷ್ಟ ಆಗ್ತದೆ. ಅವಾಗ ಯಾರು ಹೇಳ್ಬೇಕು ಹೇಳಿ, ನಮ್ಮ ದುಃಖ ಯಾರು ಹೇಳ್ಬೇಕು ಅನ್ಸುತ್ತೆ. ಸೊ ಹೀಗಾಗಿ ದಯವಿಟ್ಟು ನಿಮ್ದು ಹೈಟ್ ಇಲ್ಲ ಅಂದ್ರೆ ಪ್ರಿಪರೇಷನ್ ಮಾಡಕ್ ಹೋಗ್ಬೇಡಿ. ಇವೆಲ್ಲ ನೀವು ಮಾಡ್ಕೋಬಹುದು, ಇವೆಲ್ಲ ನೀವು ಇಂಪ್ರೂವೈಸ್ ಮಾಡ್ಕೋಬಹುದು. ನೀವು ಜಿಮ್ಗೆ ಹೋಗಿ ಅಥವಾ ಏನೋ ಮಾಡಿ ಮಾಡ್ಕೋಬಹುದು, ಹೌದಾ? ಇವು ಮಾಡ್ಕೋಬಹುದು, ಇದು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಇವೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಬರ್ತೈತಿ ರನ್ನಿಂಗ್ ಗಿನ್ನಿಂಗ್. ಆದ್ರೆ ಹೈಟ್ ಏನು ಮಾಡಕ್ ಬರಲ್ಲ. ಹೈಟ್ ದೇವ್ರು ಕೊಟ್ರೆ ಮಾತ್ರ, ಅದು ನಮ್ ಕೈಯಾಗಿಲ್ಲ, ನಮ್ ಕೈಯಾಗಿಲ್ಲ. ಹೀಗಾಗಿ ಹೈಟ್ ಕರೆಕ್ಟ್ ಚೆಕ್ ಮಾಡ್ಕೋರಿ. ಹೈಟ್ ಮೇಲ್ಗಡೆ ಇದ್ರೇನೆ ಪ್ರಿಪ್ರೇಷನ್ ಮಾಡಿ, ಹೈಟ್ ಇಲ್ಲ ಅಂದ್ರೆ ದಯವಿಟ್ಟು ಬಿಟ್ಬಿಡಿ. ಬೇರೆ ಬೇರೆ ಎಕ್ಸಾಮ್ಗಳು ಬೇಜಾನಿದೆ. FDA ಬರೀರಿ, SDA, PDO, ಮತ್ತೆ KAS exam, IAS exam, ಬೇರೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಬರೀರಿ, ಆಯ್ತಾ? ಓಕೆ, ನೆಕ್ಸ್ಟ್ ನೋಡಿ, ಇದು ಫಿಸಿಕಲ್ಗೆ ಸಂಬಂಧಪಟ್ಟಂತ ಮಾಹಿತಿನ ನಾನು ಕೊಟ್ಟೆ. ಇದು ಫಿಸಿಕಲ್ ದೈಹಿಕ ಪರೀಕ್ಷೆ. ನೆಕ್ಸ್ಟ್ ನೀವು ದೈಹಿಕ ಪಾಸ್ ಆದ್ಮೇಲೆ ನಿಮಗೆ ರಿಟನ್ ಎಕ್ಸಾಮ್ ಇರುತ್ತೆ, ಎಕ್ಸಾಮ್ ಬರೀಬೇಕು ನೀವು. ಸೊ ರಿಟನ್ ಎಕ್ಸಾಮ್ ಅಲ್ಲಿ ಏನಿರುತ್ತೆ, ಪೇಪರ್ 1 ಮತ್ತು ಪೇಪರ್ 2 ಇರುತ್ತೆ ಅಂತ ನಾನು ಹೇಳಿದೆ. ಪೇಪರ್ 1 ಮತ್ತು ಪೇಪರ್ 2. ಸೊ ಪೇಪರ್ 1 ಏನಿರುತ್ತೆ ಫಸ್ಟ್ ನೋಡೋಣ. ಬೆಳಗಿನ ಜಾವದಲ್ಲಿ ಇರುತ್ತೆ, ಮುಂಜಾನೆ ನೀವು ಪೇಪರ್ 1 ಬರೀಬೇಕು. ಸೊ ಎಷ್ಟು ಮಾರ್ಕ್ಸ್ ಇರುತ್ತೆ ಅಂದ್ರೆ 50 ಮಾರ್ಕ್ಸ್ ಇರುತ್ತೆ ನೋಡಿ, 50 ಮಾರ್ಕ್ಸ್, ಟೋಟಲ್ 50 ಮಾರ್ಕ್ಸ್. ಟೈಮಿಂಗ್ ಎಷ್ಟಿರುತ್ತೆ? 1.5 ಗಂಟೆ ಇರುತ್ತೆ. ಹಾಗಾದ್ರೆ ಏನಿರುತ್ತೆ ಸರ್ ಇಲ್ಲಿ ಈ 50 ಮಾರ್ಕ್ಸ್ಗೆ ನಾವು ಏನ್ ಬರೀಬೇಕು ಪೇಪರ್ 1 ಅಂದ್ರೆ ಪ್ರಬಂಧ ಇರುತ್ತೆ, 20 ಮಾರ್ಕ್ಸಿಗೆ ಪ್ರಬಂಧ ಇರುತ್ತೆ. ನೀವು ಕನ್ನಡ ಮಾಧ್ಯಮದಲ್ಲಿ ಇದ್ರೆ ಕನ್ನಡ ಮಾಧ್ಯಮದಲ್ಲಿ ಬರೀಬಹುದು, ಇಂಗ್ಲಿಷ್ ಮಾಧ್ಯಮದಲ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಬರೀಬಹುದು. ಓಕೆ, ಸೊ ಒಂದಿಷ್ಟು ಟಾಪಿಕ್ಸ್ ಕೊಟ್ಟಿರ್ತಾನೆ, ಸುಮಾರು 4-5 ಕೊಟ್ಟಿರ್ತಾನೆ, ಅದ್ರಾಗ ಒಂದು ಸೆಲೆಕ್ಟ್ ಮಾಡ್ಕೊಂಡು ಬರೀಬೇಕು. ಓಕೆ, ಪ್ರಬಂಧ ಬರೀಬೇಕು, ವೆರಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಅದಾದ್ಮೇಲೆ ಕನ್ನಡದಿಂದ ಇಂಗ್ಲಿಷ್ ಭಾಷಾಂತರ, ಟ್ರಾನ್ಸ್ಲೇಷನ್ ಅಂತ ಕರಿತೀವಿ, 10 ಮಾರ್ಕ್ಸ್ ಇರುತ್ತೆ. ಕನ್ನಡದಲ್ಲಿ ಏನ್ ಮಾಡಿರ್ತಾನೆ, ಒಂದು ಪದ್ಯ, ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾನೆ ಅಥವಾ ಸೆಂಟೆನ್ಸ್ಗಳು ಕೊಟ್ಟಿರ್ತಾನೆ, ಕೆಲವೊಂದು ಕ್ವಶನ್ ಪೇಪರ್ ವಾಕ್ಯಗಳು ಕೊಟ್ಟಿದ್ದಾನೆ. ಸೊ ಕನ್ನಡದಲ್ಲಿ ಕೊಟ್ಟಿದ್ದಾನೆ, ನೀವು ಅದನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಬೇಕು. ಅಂದ್ರೆ ಇಂಗ್ಲಿಷ್ ಭಾಷೆ ಬಗ್ಗೆ ನಿಮಗೆ ಅರಿವಿರಬೇಕು ಅಂತ ಅರ್ಥ.
ಇಟ್ಟು ಹೇಳಿನೀಗ ಬಹಳ ಜನರಿಗೆ ಎದಿ ದಸ್ ಅಂತ ಯಪ್ಪು ಸರ ಇದೇ ವಜ್ಜ ಹೋದ್ರ ಏನು ವಜ್ಜ, ನೀವು ಮನಸ್ಸು ಮಾಡಿದ್ರೆ ಏನೂ ನಿಮಗೆ ಅಸಾಧ್ಯ ಅನ್ನೋದಿಲ್ಲ. ಅರ್ಥ ಆಯ್ತಾ? ನನಗದು ಇಷ್ಟ, ನನಗದು ಕಷ್ಟ ಸಂಬಂಧ ಪಡಲ್ರಿ ಒಂದ್ ತಿಳ್ಕೊರಿ ಜೀವನದಲ್ಲಿ. ನನಗದು ಇಷ್ಟ, ನನಗದು ಕಷ್ಟ, ನನಗದು ಆಗ್ ಬರಲ್ಲ, ಇದಾಗ್ ಬರಲ್ಲ, ಅದು ಆ ಥರ ಜೀವನ ಇರಲ್ಲ. ಅವಶ್ಯಕತೆ ಏನಿದೆ ಅದು ಮಾಡ್ತಾ ಇರ್ಬೇಕು. ನೆಸೆಸಿಟಿ. ನೀವು PSI ಆಗ್ಬೇಕನ್ನೋದು ಅವಶ್ಯಕತೆ ಇದೆ ನಿಮಗೆ, ನಿಜವಾಗ್ಲೂ ಅಷ್ಟೊಂದು ಅವಶ್ಯಕತೆ ಇದೆ, ಇದು ಯಾವ ಲೆಕ್ಕಕ್ಕೆ ಬರಲ್ಲ ನಿಮ್ಗೆ. ಅದೇ ಹೆಚ್ಚಿಗೆ ಶ್ರಮ ಹಾಕ್ಬೇಕು, ಓದ್ಬೇಕು, ತಿಳ್ಕೊಬೇಕು. ಆ ಕ್ಲಾಸಸ್ ಕೇಳಿ, ನೀವು ಕ್ಲಾಸ್ ಜಾಯ್ನ್ ಆಗಿ ನಾ ಅಲ್ಲಿ ಮಸ್ತ್ ಫಸ್ಟ್ ಕ್ಲಾಸ್ ಟ್ರಾನ್ಸ್ಲೇಟ್ ಮಾಡ್ತಾರೆ, ಫಸ್ಟ್ ಕ್ಲಾಸ್ ತಿಳಿಸ್ಕೊಡ್ತಾರೆ. ನಾ ಹೇಳ್ದಲ್ಲ ಈಗ ಸಂಕಲ್ಪ ಪದ ಆ್ಯಪ್ ಬಗ್ಗೆ ನಿಮಗೆ ನಾ ಹೆಂಗ್ ಓದ್ಬೇಕು ಅಂತ ನಿಮಗೆ ಐಡಿಯಾ ಇಲ್ಲ ಅಂದ್ರೆ ಕ್ಲಾಸ್ ಜಾಯ್ನ್ ಆಗಿ. ಅರ್ಥ ಆಯ್ತಾ? ನೆಕ್ಸ್ಟ್ ಇಂಗ್ಲಿಷ್ ನಿಂದ ಕನ್ನಡ ಪ್ರಬಂಧಗಳು ಕೂಡ ಪ್ರಾಕ್ಟೀಸ್ ಮಾಡಿಸ್ತಾರೆ. ಪಲ್ಯದ್ ಸರ್ ಹೇಳ್ತಾರೆ ಪ್ರಬಂಧಗಳು. ಸಾಧ್ಯ ಆದ್ರೆ ಈ ಪೇಪರ್ ಅಲ್ಲಿ ನಾನು ಬರ್ತೇನೆ. ನಿಮಗೊಂದು ಸುಮಾರು ಒಂದು 20 30 ಅಲ್ಲ ಒಂದು 40 ಪ್ರಬಂಧಗಳು ಬಹುಶಃ ಒಂದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಮತ್ತೆ ಆಮೇಲೆ ಕೇಳ್ಬಿಡಿ. ಒಂದು ಕನಿಷ್ಠ ಒಂದು 20 ಪ್ರಬಂಧಗಳಾದ್ರೂ ನಿಮಗೆ ಪ್ರಾಕ್ಟೀಸ್ ಮಾಡಿಸ್ತಾರೆ, ಹೆಂಗ್ ಬರಿಬೇಕು, ಇಂಟ್ರೊಡಕ್ಷನ್ ಅಂದ್ರೆ ಏನು, ನೆಕ್ಸ್ಟ್ ಬಾಡಿ ಪಾರ್ಟ್ ಅಲ್ಲಿ ಏನ್ ಬರ್ಬೇಕು, ನೆಕ್ಸ್ಟ್ ಕನ್ಕ್ಲೂಷನ್ ಹೇಗಿರ್ಬೇಕು, ಸಬ್ಜೆಕ್ಟ್ಗಳನ್ನ ಹೇಗೆ ಅನಾಲಿಸಿಸ್ ಮಾಡ್ಬೇಕು, ಹೇಗೆ ಅದನ್ನ ವಿಶ್ಲೇಷಣೆ ಮಾಡ್ಬೇಕು, ದೃಷ್ಟಿಕೋನಗಳ ಪರ್ಸ್ಪೆಕ್ಟಿವ್ ಆಂಗಲ್ಗಳಲ್ಲಿ ಯಾವ ತರ ಬರಿಬೇಕು. ಈಗ ನಾವು ಗ್ಲೋಬಲ್ ವಾರ್ಮಿಂಗ್, ಜಾಗತಿಕ ತಾಪಮಾನ ಅಂದ ತಕ್ಷಣ ಅದು ಕೆಟ್ಟದಿಂದ ಬಿಂಬಿಸ್ಬಿಡ್ತೀವಿ ನಾವು. ಬರೀ ಜಾಗತಿಕ ತಾಪಮಾನದ ಒಂದೇ ನಮಗೆ ಕೆಟ್ಟದ್ದು ಒಂದೇ ಗೊತ್ತಿದೆ, ಅದರಿಂದ ಎಷ್ಟು ಒಳ್ಳೇದೂ ಇದೆ ಗೊತ್ತಾ? ಜಾಗತಿಕ ತಾಪಮಾನ ಆಗಿದ್ದಿಲ್ಲ ಅಂದ್ರೆ ಭೂಮಿಯ ಟೆಂಪರೇಚರ್ -32 ಡಿಗ್ರಿ ಇರ್ತಿತ್ತು, ಗೊತ್ತಿರಲಿಲ್ಲ ನಿಮ್ಗೆ. ಜಾಗತಿಕ ತಾಪಮಾನ ಇಲ್ಲ ಅಂದ್ರೆ ನಾನು ನೀವು ಯಾರು ಇರ್ತಿದ್ದಿಲ್ಲ ಈ ಭೂಮಿ ಮೇಲೆ. ಆದ್ರೆ ಸಮಸ್ಯೆ ಏನಾಗ್ತಿದೆ, ಜಾಗತಿಕ ತಾಪಮಾನದ ವೇಗ ಹೆಚ್ಚಾಗಿದೆ, ಅದು ಸಮಸ್ಯೆ. ನೋಡಿ, ಇದು ಈ ವಿಷಯ ನಿಮ್ಗೆ ಗೊತ್ತಿತ್ತ? ಜಾಗತಿಕ ತಾಪಮಾನ ಗ್ಲೋಬಲ್ ವಾರ್ಮಿಂಗ್ ಅನ್ನೋದು ಅದು ಹಾಗೆ ಹಾಗೆ ಆಗುತ್ತೆ, ಅದು ನಿಧಾನಕ್ಕೆ ಆಗ್ಬೇಕು ಅದು. ಆದ್ರೆ ಅದು ವೇಗ ಬಹಳ ಸ್ಪೀಡ್ ಆಗ್ತಾ ಇದೆ, ಅದು ಸಮಸ್ಯೆ. ಈಗ ನೋಡಿ, ಅಂಟಾರ್ಟಿಕದೆಲ್ಲ ಐಸ್ ಇದೆ, ಅದೆಲ್ಲ ಕರಗ್ತು ಅಂದ್ರೆ ಅಲ್ಲಿ ಜೀವನ ಮಾಡ್ಬೋದಾ? ಅದು ಅಲ್ಲಿ ಅಲ್ಲಿ ನಮ್ಗ ಲ್ಯಾಂಡ್ ಸಿಗುತ್ತೆ, ಭೂಮಿ ಸಿಗುತ್ತೆ, ಅಲ್ಲಿ ಜೀವನ ಮಾಡ್ಬೋದಾ? ಅದು ಗ್ಲೋಬಲ್ ವಾರ್ಮಿಂಗ್ ಇಂದ ಅಲ್ಲಿ ವಾಸ ಮಾಡ್ಬೋದಾ? ಗ್ಲೋಬಲ್ ವಾರ್ಮಿಂಗ್ ಇಂದ ಕೆಟ್ಟದ್ದು ನಿಮಗೆಲ್ಲ ಗೊತ್ತಿದೆ, ಆದ್ರೆ ಒಳ್ಳೇದು ಹೇಳ್ತಾ ಇದ್ದೀನಿ 2-3 ಪಾಯಿಂಟ್. ಅಂದ್ರೆ ಪರ್ಸ್ಪೆಕ್ಟಿವ್, ದೃಷ್ಟಿಕೋನ ಇಂಪಾರ್ಟೆಂಟ್. ಆ ದೃಷ್ಟಿಕೋನದಲ್ಲಿ ಪ್ರಬಂಧ ಬರೆದ್ರೆ ಎಲ್ಲರಿಗಿಂತಲೂ ನಿಮ್ದು ಡಿಫ್ರೆಂಟ್ ಇರುತ್ತೆ, ಅವಾಗ ನಿಮ್ಗೆ ಹೆಚ್ಚಿಗೆ ಮಾರ್ಕ್ಸ್ ಬರುತ್ತೆ. ಅರ್ಥ ಆಗ್ತಿದೆಯಲ್ಲ? ಹಾ, ಎಸ್. ಸೊ ಕ್ಲಾಸಸ್ ಜಾಯ್ನ್ ಆಗಿ ನಿಮಗೆ ಏನಾದರೂ ನಿಮಗೆ ಸ್ವಂತ ಪ್ರಿಪರೇಷನ್ ಮಾಡಕ್ಕೆ ಕಷ್ಟ ಆಗಿದ್ರೆ, ಆಲ್ರೆಡಿ ನೀವು ಕೋಚಿಂಗ್ ತಗೊಂಡ್ರೆ ಓಕೆ, ನೋ ಪ್ರಾಬ್ಲಮ್, ಅದನ್ನೇ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಇಂಗ್ಲೀಷ್ನಿಂದ ಕನ್ನಡ ಭಾಷಾಂತರನೂ ಕೂಡ ಇರುತ್ತೆ. ಅಂದ್ರೆ ಇಂಗ್ಲೀಷ್ ಒಂದು ಪದ್ಯಗ್ರಾಫ್ ಕೊಟ್ಟಿರ್ತಾರೆ, ಅದನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕು. ಅಂದ್ರೆ ಇಂಗ್ಲೀಷ್ ಭಾಷೆ ಬಗ್ಗೆ ನಿಮ್ಗೆ ಅರಿವು ಇರಬೇಕು ಅಂತ ಅರ್ಥ. ಇಲ್ಲಿ 20 ಮಾರ್ಕ್ಸ್ ಬರಬೇಕು ಅಂದ್ರೆ ನಿಮಗೆ ಇಲ್ಲಿ ನಿಮ್ಗೆ 20 ಮಾರ್ಕ್ಸ್ ಬೇಕು. ಕನ್ನಡ ಬಗ್ಗೆ ಅಂದ್ರೆ ನಿಮ್ಗೆ ಅರಿವು ಇರುತ್ತೆ. ಓಕೆ, ಕನ್ನಡ ಭಾಷೆ ಬಗ್ಗೆ ಏನು ಡೌಟ್ ಇಲ್ಲ. ಇಂಗ್ಲೀಷ್ ಭಾಷೆ ಬಗ್ಗೆ ನಿಮಗೆ ಬೇಸಿಕ್ ನಾಲೆಜ್ ಇರಬೇಕು. ನೆಕ್ಸ್ಟ್ ಸಾರಾಂಶ ಅಂತ ಕರಿತೀವಿ, ಪ್ರಿಸೈಸ್ ರೈಟಿಂಗ್ 10 ಮಾರ್ಕ್ಸ್. ಒಂದು ದೊಡ್ಡದು ಕೊಟ್ಟಿರ್ತಾನೆ, ಅದನ್ನ ಆ ಸ್ಟೋರಿಯಲ್ಲಿ ಮಿಸ್ ಆಗಲಾರ್ದಂಗೆ ಅದು ಸ್ಟೋರಿ ಸಣ್ಣದು ಮಾಡಬೇಕು. 1000 ಶಬ್ದಗಳಲ್ಲಿ ಕೊಟ್ಟಿರ್ತಾನೆ, ಅದನ್ನ 500 ಶಬ್ದಗಳಲ್ಲಿ ಮಾಡ್ರಿ ಅಂದಾಗ 500 ಶಬ್ದ ತಗೊಂಡ್ಬರ್ಬೇಕು, ಆದ್ರೆ ಸ್ಟೋರಿಯಲ್ಲಿ ಮಿಸ್ ಆಗಬಾರ್ದು. ಓಕೆ, ಸಾರಾಂಶ ಬರ ಅಂತ ಕರಿತೀವಿ ನಾವು. ಸೊ ಟೋಟಲು 50 ಮಾರ್ಕ್ಸ್ 90 ಮಿನಿಟ್ಸ್ ಅಲ್ಲಿ ಬರೀಬೇಕು. ಒಂದ್ ತಿಳ್ಕೊಳ್ಳಿ, ನೀವು PSI ಆಗ್ಬೇಕು ಅಂದ್ರೆ ಇದೇ ಪೇಪರ್ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಪೇಪರ್ 1 ಅಲ್ಲಿ ಯಾರು ಸರಿಯಾಗಿ ಸ್ಕೋರ್ ಮಾಡ್ತಾರೆ ಅವ್ರು ಮಾತ್ರ PSI ಆಗ್ತಾರೆ, ನೆನ್ಪಿಟ್ಕೊಳ್ಳಿ. ಬರ್ದು ಕೊಡ್ತೀನಿ ನಾನು.
ಪೇಪರ್ 2ದಲ್ಲಿ ಸರಾಸರಿ ಸರಿಯಾಗಿ ಓದೋರ್ದು ಎಲ್ಲರದು ಒಂದು ಸರಿಯಾಗಿ ಸ್ಕೋರ್ ಬಂದೇ ಬರ್ತೈತೆ. ಬಟ್ ಪೇಪರ್ 1ರಲ್ಲಿ ಭಾಳ ಸಮಸ್ಯೆ ಇದೆ, ಭಾಳ ಜನ ನಿರ್ಲಕ್ಷ್ಯ ಮಾಡ್ತಾರೆ, ಭಾಳ ಜನ ಅದಕ್ಕೆ ಗಮನ ಕೊಡಲ್ಲ. ಬಟ್ ಇಲ್ಲಿ ಸ್ಕೋರ್ ಆದ್ರೆ ನೀವು PSI guarantee, ಇದನ್ನ ನೆನ್ಪಿಟ್ಕೊಳ್ಳಿ. ಪೇಪರ್ 1 ಆಯ್ತಾ? ಈಗ ನೆಕ್ಸ್ಟ್ ಪೇಪರ್ 2 ಬರೋಣ. ಪೇಪರ್ 2ದಲ್ಲಿ ಏನಿರುತ್ತೆ? ಪೇಪರ್ 2 ನೋಡಿ 150 ಮಾರ್ಕ್ಸಿಗೆ ಇರುತ್ತೆ. ಪೇಪರ್ 2 150, ಇದು MCQs questions ಇರುತ್ತೆ. ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂತ ಕರಿತೀವಿ, ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ. ಇಲ್ಲಿ ಏನು ಬರೆಯೋದಿರಲ್ಲ, ಇಲ್ಲಿ ಬರೀ ಟಿಕ್ ಹಾಕೋದಿರುತ್ತೆ. ಓಕೆ, ಸೊ ಕ್ವಶನ್ಸ್ 100 ಅಂದ್ರೆ ಒಂದು ಪ್ರಶ್ನೆಗೆ 1.5 ಮಾರ್ಕ್ಸ್, ಒಂದು ಪ್ರಶ್ನೆಗೆ 1.5 ಮಾರ್ಕ್ಸ್. ಟೈಮಿಂಗ್ ಇದ್ರೂ ಕೂಡ 90 ಮಿನಿಟ್ಸ್. ಇದು ನೋಡಿ, ಇದು ಬಹಳ ಇಂಪಾರ್ಟೆಂಟ್. ಬರೀ 90 ನಿಮಿಷದಲ್ಲಿ 100 ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕು. ಟೈಮ್ ಕಮ್ಮಿ ಇದೆ, ಟೈಮ್ ಕಮ್ಮಿ ಇದೆ ನೋಡಿ. ಅಂದ್ರೆ ನೀವು ಎಷ್ಟು ಪ್ರಾಕ್ಟೀಸ್ ಮಾಡಬೇಕು, ಎಷ್ಟು ಓದಿರ್ಬೇಕು, ಎಷ್ಟು ಕ್ವಶನ್ ಪೇಪರ್ ಎಲ್ಲ ಪ್ರಾಕ್ಟೀಸ್ ಮಾಡಬೇಕು. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ 0.25. ಈಗ ನೀವು ನಾಲ್ಕು ತಪ್ಪು ಹಾಕಿರ್ತೀರ, ಒಂದು ಸರಿ ಹಾಕಿರ್ತೀರ, ಅದು ಸರಿ ಹಾಕಿದ್ದು ಹೋಯ್ತು ಡುಮಕ್. ಅರ್ಥ ಆಗ್ತಿದ್ಯಾ? ಸೊ ನೀವು ಅಂದ್ರೆ ಸುಮ್ ಸುಮ್ನೆ ಹಾಕಂಗಿಲ್ಲ, ಗೊತ್ತಿದ್ರೆ ಆನ್ಸರ್ ಹಾಕ್ಬೇಕು ಅಂತ. ಸುಮ್ನೆ ಒಮ್ಮ ದೇವ್ರ ಅಂಕಿ ಹಾಕಿ ಏನೋ ಒಂದ್ ನೆನ್ಸ್ಕೊಂಡು ಒಮ್ಮೆ ಏನ್ ಅನ್ಸುತ್ತೆ ನಿಮಗೆ ಎಕ್ಸಾಮ್ ಬರ್ದವ್ರು ಗೊತ್ತಿರುತ್ತೆ, ಇಷ್ಟೊತ್ತರ ಎ ಬಿ ಜಾಸ್ತಿ ಹಾಕಿನಲ್ಲ, ಸ್ವಲ್ಪ ಇನ್ಮೇಲೆ ಸಿ ಡಿ ಹಾಕಬ, ಒಟ್ ಒಟ್ ಮನ್ಸಾಗ ಏನ್ ಬರ್ತದ ಅದು ಹೊಡೆದ್ಬಿಡೋದು. ಇಲ್ಲ ಇವತ್ತು ಏನೋ ಕನಸು ನನಗೆ ಬಿದ್ದಂಗ ಆಯಿತು, ಯಾಕೋ ಸಿ ನಂಬರ್ ಕಾಣುತ್ತ ನನ್ನ ಕನಸಿನಾಗ, ನನ್ನ ಕನಸಿನ ಸಿ ಬಾಳ ಕಾಂಡದ, ಅದೇ ಸಿ ಹಾಕೋದು ಓಡುವ ಹೋಗ್ಬಿಡ್ತೈತಿ. ನೀವು ಸರಿ ಮಾಡಿದ್ದು ತಪ್ಪಾಗ್ಬಿಡ್ತೈತಿ. ಅರ್ಥ ಆಯ್ತಾ? ಸೊ ಈ ನೆಗೆಟಿವ್ ಮಾರ್ಕಿಂಗ್ ಏನಕ್ಕಪ್ಪ ಅಂದ್ರೆ ನೀವು ಸುಮ್ ಸುಮ್ನೆ ಅಟೆಂಪ್ಟ್ ಮಾಡಬಾರ್ದು, ಸುಮ್ ಸುಮ್ನೆ ಹಾಕಬಾರ್ದು, ಗೊತ್ತಿದ್ರೆ ಕರೆಕ್ಟ್ ಹಾಕ್ಬೇಕು ಅಂತ ಅರ್ಥ. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಹಾಗಿದ್ರೆ ಏನ್ ಸರ್ ಸಿಲೆಬಸ್ ಇದಕ್ಕೆ? ಪೇಪರ್ 2 ಸಿಲೆಬಸ್ ಏನಿರುತ್ತೆ ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಜನರಲ್ ಸಬ್ಜೆಕ್ಟ್ಸ್ಗಳು ಇರ್ತವೆ, ಸಂವಿಧಾನ ಇರುತ್ತೆ, ಭಾರತದ ಸಂವಿಧಾನ ಮತ್ತು ರಾಜಕೀಯ ಇತಿಹಾಸ ಇರುತ್ತೆ, ಭೂಗೋಳಶಾಸ್ತ್ರ. ಇಲ್ಲಿ ಸಂಕಲ್ಪ ಪಥದಲ್ಲಿ ನಾನೇ ತಗೊಂತಾ ಇದ್ದೀನಿ ಭೂಗೋಳಶಾಸ್ತ್ರ, ಅಥವಾ ನೀವು ಸ್ವಂತ ಓದ್ತಿದ್ರು ಓದಿ, ಆಲ್ರೆಡಿ ಕೋಚಿಂಗ್ ತಗೊಂಡ್ರು ವೆರಿ ಗುಡ್. ಭಾರತ ಮತ್ತು ಕರ್ನಾಟಕ ಅರ್ಥವ್ಯವಸ್ಥೆ ಇರುತ್ತೆ, ಆಮೇಲೆ ಮೆಂಟಲ್ ಎಬಿಲಿಟಿ ಇರುತ್ತೆ, ಸೈನ್ಸ್ ಇರುತ್ತೆ, ಆಮೇಲೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಇರುತ್ತೆ, ಕಂಪ್ಯೂಟರ್ ಅಂದ್ರೆ ಕಂಪ್ಯೂಟರ್ ಬಹಳ ಕ್ವಶನ್ಸ್ ಇರಲ್ಲ, ಒಂದು 2-3 ಕ್ವಶನ್ಸ್ ಬರ್ಬೋದು. ಕಲೆ ಮತ್ತು ವಾಸ್ತುಶಿಲ್ಪ, ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಇರುತ್ತೆ, ಪ್ರಚಲಿತ ಘಟನೆಗಳು, ಇವೆಲ್ಲ ಸಬ್ಜೆಕ್ಟ್ಸ್ಗಳಿರ್ತವೆ. ಕರೆಂಟ್ ಅಫೇರ್ಸ್, ಇವೆಲ್ಲ ಸಬ್ಜೆಕ್ಟ್ಸ್ ಇರ್ತವೆ. ಅರ್ಥ ಆಯ್ತಾ? ನೀವು ಬಹಳ ಜನ ಏನ್ ಮಾಡ್ತೀರಿ, ಎಲ್ಲಾ ಸಬ್ಜೆಕ್ಟ್ ಯಾವ್ದೋ ಒಂದು ಬುಕ್ ಅಲ್ಲಿ ಇರುತ್ತೆ, ಯಾರೋ ಒಬ್ರು ಬುಕ್ ಬಿಟ್ಟಿರ್ತಾರೆ, ಒಬ್ಬ ಬೆಂಕಿ ಬುಕ್ ಇದು ಅಂತ ಹೇಳಿ ಬುಕ್ ಬಿಟ್ಟಿರ್ತಾನೆ, ಆ ಬುಕ್ ಅಲ್ಲಿ ಎಲ್ಲಾ ಸಬ್ಜೆಕ್ಟ್ಸ್ ಇರ್ತವೆ, ಅದನ್ನೇ ತಗೊಂಡ ಬಗಲ ಹಿಡ್ಕೊಂಡು ಹೊಂಟು ಬಿಡ್ತಾರೆ. ಕೆಲಸ ಆಗಲ್ಲ ನೋಡ್ರಿ. ಹಂಗ ಇತ್ತು ಒಂದು ಜಮಾನ, ಒಂದು 10-20 ವರ್ಷದಿಂದ ಆ ಜಮಾನ ಇತ್ತು. ಈಗಿನ ಕ್ವಶನ್ ಪೇಪರ್ ನೋಡ್ರಿ ನೀವು, ಸ್ಟ್ಯಾಂಡರ್ಡ್ ಬುಕ್ಸ್ ಓದ್ಬೇಕು. ಯಾವ್ಯಾವ ಸ್ಟ್ಯಾಂಡರ್ಡ್ ಬುಕ್ಸ್ ನಾನು ಇಲ್ಲಿ ಬರೀತೀನಿ, ಬೇಕಾದ್ರೆ ನೀವು ಬರ್ಕೋಬಹುದು, ತಗೋಬಹುದು. ಅಥವಾ ನೀವು ಬುಕ್ಸ್ ಬೇಕಂದ್ರೆ ನಿಮಗೆ ಆನ್ಲೈನ್ ತರ್ಸ್ಕೋತೀನಿ ಅಂದ್ರೆ ಈ ಕೆಳಗಡೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮತ್ತು ಫಸ್ಟ್ ಕಮೆಂಟ್ ಅಲ್ಲಿ ನಾನು ಕೊಟ್ಟಿದ್ದೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆನ್ಲೈನ್ ತರ್ಸ್ಕೊಳ್ಳಿ. ಅಥವಾ ನೀವು ಯಾವ್ದಾದ್ರು ಬುಕ್ ಸ್ಟಾಲ್ ಸಮೀಪ ಅಂದ್ರೆ ನೀವು ಧಾರವಾಡದಲ್ಲಿ, ವಿಜಯಪುರದಲ್ಲಿ ಬುಕ್ ಸ್ಟಾಲ್ ಅಲ್ಲಿ ತಗೊಂಬರ್ರಿ, ಎಲ್ಲರೂ ತಗೋರಿ, ಆಯ್ತಾ? ನೀವು ದೂರ ಇದ್ರೆ ಸರ್ ನಾವು ಹಳ್ಳಿಯಾಗಿದ್ದೀವಿ ಅಂದ್ರೆ ನೀವು ಆನ್ಲೈನ್ ತರ್ಸ್ಕೊರಿ, ನಾ ಕೊಟ್ಟಿರ್ತೀನಿ. ಫಸ್ಟ್ ಕಮೆಂಟ್ ನೋಡಿ ನೋಡಿ ಬರ್ಕೋತೀರಿ ಬರ್ಕೋರಿ. ಭೂಗೋಳಶಾಸ್ತ್ರ, ಜಿಯೋಗ್ರಫಿ, ಜಾಗ್ರಫಿಗೆ ಯಾವ ಬುಕ್ ಓದ್ಬೇಕು? ರಂಗನಾಥ್ ಸರ್ ಬುಕ್ ನೋಡಿ. ಮೂರು ಬುಕ್ ಇದಾವೆ. ಒಂದು ಭಾರತದ ಭೂಗೋಳಶಾಸ್ತ್ರ, ಆಮೇಲೆ ಪ್ರಾಕೃತಿಕ ಭೂಗೋಳಶಾಸ್ತ್ರ, ಪ್ರಾಕೃತಿಕ ಫಿಸಿಕಲ್ ಜಾಗ್ರಫಿ, ನೆಕ್ಸ್ಟು ಕರ್ನಾಟಕ ಭೂಗೋಳಶಾಸ್ತ್ರ, ಪ್ರಾಕೃತಿಕ, ಮತ್ತೆ ಇನ್ನೊಂದು ಬರುತ್ತೆ ಪ್ರಪಂಚದ ವರ್ಲ್ಡ್ ಜಾಗ್ರಫಿ, ಪ್ರಪಂಚ ಭೂಗೋಳಶಾಸ್ತ್ರನೂ ಬರುತ್ತೆ, ಅದನ್ನು ನೋಡ್ಬೇಕು ನೀವು. ಕ್ಲಿಯರ್ ಇದೆಯಾ? ಅಟ್ಲೀಸ್ಟ್ ಈ ಮೂರು ಬುಕ್ ಅದೇ ತಗೊಳ್ಳಿ, ಈ ಮೂರು ಕವರ್ ಮಾಡಬೇಕು ಕಂಪಲ್ಸರಿ, ಕಂಪಲ್ಸರಿ. ಆಮೇಲೆ ಮ್ಯಾಪ್ ಇರ್ಬೇಕು ನಿಮ್ಮ ಹತ್ರ, ಒಂದು ಯಾವ್ದಾದ್ರು ಸ್ಟ್ಯಾಂಡರ್ಡ್ ಮ್ಯಾಪ್ ಇರ್ಬೇಕು, ಮ್ಯಾಪ್, ಅಟ್ಲಾಸ್ ಮ್ಯಾಪ್ ಎಲ್ಲ ಬರ್ತಾವಲ್ಲ, ಅದು ಬೇಕು. ನೋಡಿ, ಈ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಎಲ್ಲಾ ಸಬ್ಜೆಕ್ಟ್ಗಳು ಲಿಮಿಟೆಡ್ ಇದಾವೆ, ಆದ್ರೆ ಎರಡು ಸಬ್ಜೆಕ್ಟ್ ಇದಾವೆ ಭಾಳ ಹೊಲಸಿದಾವು. ಅಂದ್ರೆ ಏನಂದ್ರೆ ರೌಡಿಗಳಂತ ಕರೀತಾರೆ. ಗುಂಡಾ ಊರ ನೋಡಿಲ್ಲ, ಒಂದು ಇಬ್ರು ಇರ್ತಾರೆ, ಗುಂಡಾಗಿರಿ ಮಾಡ್ತಿರ್ತಾರೆ ಅವ್ರು, ಊರಿಗೆ ವಜ್ಜಾಗಿರ್ತಾರೆ. ಹಂಗೆ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಎರಡು ಸಬ್ಜೆಕ್ಟ್ ಭಾಳ ವಜ್ಜೆ ಅದಾವ. ಅಂದ್ರೆ ಸಿಲೆಬಸ್ ಹೆವಿ ಇದೆ. ಯಾವ್ದಾದ್ರು ಒಂದು ಇತಿಹಾಸ, ಇನ್ನೊಂದು ಭೂಗೋಳಶಾಸ್ತ್ರ. ಇವೆರಡು ರೌಡಿಗಳ ಬಾಹುಬಲಿಗಳು, ಎರಡು ಬಾಹುಬಲಿ ಸಬ್ಜೆಕ್ಟ್ಗಳು. ಸೊ ಹೀಗಾಗಿ ಜಾಗ್ರಫಿ ಮತ್ತು ಇತಿಹಾಸ ವಾಸ್ಟ್ ಇದೆ ಸಿಲೆಬಸ್. ಇದರಲ್ಲಿ ನಿಮಗೆ ಗ್ರಿಪ್ ಸಿಕ್ಕರೆ ಉಳಿದ್ರಲ್ಲಿ ತಾನೇ ಗ್ರಿಪ್ ಸಿಗ್ತೈತೆ, ಉಳಿದ್ರಲ್ಲಿ ಏನು ವಿಶೇಷ ಇಲ್ಲ. ಸಂವಿಧಾನ ಲಿಮಿಟೆಡ್ ಇದೆ, ಎಕನಾಮಿಕ್ಸ್ ಲಿಮಿಟೆಡ್ ಇದೆ, ಸೈನ್ಸ್ ಅಂಡ್ ಟೆಕ್ನಾಲಜಿ ಲಿಮಿಟೆಡ್ ಇದೆ, ಎಲ್ಲ ಲಿಮಿಟೆಡ್ ಇದೆ. ಅರ್ಥ ಆಯ್ತಾ? ಸೊ ಜಾಗ್ರಫಿಗೆ ರಂಗನಾಥ್ ಸರ್ ತಗೊಳ್ಳಿ. ನೆಕ್ಸ್ಟ್ ಸಂವಿಧಾನ ಅಂದ್ರೆ ಭಾರತದ ಸಂವಿಧಾನಕ್ಕೆ ಗಂಗಾಧರ್ ಸರ್ ಬುಕ್ ತಗೊಳ್ಳಿ, ಗಂಗಾಧರ್ ಸರ್ ಬುಕ್ ತಗೊಳ್ಳಿ, ಸ್ಟ್ಯಾಂಡರ್ಡ್ ಬುಕ್ಸ್. ನೆಕ್ಸ್ಟ್ ಭಾರತದ ಅರ್ಥವ್ಯವಸ್ಥೆ ಎಕನಾಮಿಕ್ಸ್, ಭಾರತದ ಅರ್ಥವ್ಯವಸ್ಥೆಗೆ ಗರಣಿ ಎನ್ ಕೃಷ್ಣಮೂರ್ತಿ ತಗೊಳ್ಳಿ, Garani N Krishnamurthy. Okay, next ಅದಾದ್ಮೇಲೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಬರುತ್ತೆ. Science and technology 4G science ಅಂತ ಬುಕ್ ಇದೆ, ತಗೊಳ್ಳಿ. 4G science book ಅಂತಿದೆ. ಇಲ್ಲ ರವಿಕಾಂತ್ ಸರ್ ಬರ್ತಾರೆ, ಅದನ್ನು ತಗೊಳ್ಳಿ. ರವಿಕಾಂತ್ ಸರ್ ಇಲ್ಲೇ ನಮ್ಮ ಆ್ಯಪಲ್ಲೇ ಇವರು ಕ್ಲಾಸ್ ಮಾಡ್ತಾರೆ. ರವಿಕಾಂತ್ ಸರ್ದು ಇದೆ, ರವಿಕಾಂತ್ ಸರ್ ಬುಕ್ನು ಇದೆ, ಅದಿದೆ ನನ್ನ ಹತ್ರ ಇಲ್ಲೇ ಇದೆ. ಓಕೆ, ಸೊ ರವಿಕಾಂತ್ ಸರ್ ಬುಕ್ನು ತಗೋಬಹುದು. ಎಲ್ಲಿದೆ ಬುಕ್ ಅದು? ಓಕೆ, ಇರ್ಬಿಡ್ರಿ, ಇಲ್ಲೇ ಇಲ್ಲ ಅದ, ಇಲ್ಲ ಮಿಸ್, ಇಲ್ಲೇ ಇಟ್ಟಿನಿ, ಇಲ್ಲೇ ಬುಕ್. ಓಕೆ, ರವಿಕಾಂತ್ ಸರ್ದು ತಗೋಬಹುದು, 4G science ತಗೊಳ್ಳಿ ಆಯ್ತಾ, ಸೈನ್ಸ್ ಅಂಡ್ ಟೆಕ್ನಾಲಜಿ. ಮತ್ತೆ ಯಾವ್ದು ಉಳಿತು? ಇತಿಹಾಸ. ಅಯ್ಯಪ್ಪ ಬಂತು ನೋಡ್ರ, ಅನಾಹುತ ಸಬ್ಜೆಕ್ಟ್ ಇತಿಹಾಸ. ಸದ್ಯಕ್ಕೆ ಮಂಜುನಾಥ್ ಸರ್ ತಗೋರಿ, ಮಂಜುನಾಥ್ ಸರ್ ತಗೋರಿ. ಕರ್ನಾಟಕ ಇತಿಹಾಸಕ್ಕೆ ಸೂರ್ಯನಾಥ್ ಕಾಮತ್ ತಗೋರಿ, ಸೂರ್ಯನಾಥ್ ಕಾಮತ್ ಸರ್ ತಗೋರಿ. ಇಲ್ಲಿ ಆ್ಯಪಲ್ಲಿ ಶಿವರಾಜ್ ಕುಮಾರ್ ಪಲ್ಲೆ ಸರ್ ಮಾಡ್ತಾರೆ, ಅವ್ರ ಕ್ಲಾಸ್ ತಗೊಳ್ಳಿ, ಬೆಸ್ಟ್ ಇರುತ್ತೆ. ಜಾಗ್ರಫಿ ನಾ ತಗೋತೀನಿ, ಅನಾಹುತ ಕ್ಲಾಸ್ ಮಾಡ್ತೀನಿ, ಬೆಂಕಿ ಕ್ಲಾಸ್ ಇರುತ್ತೆ. ಓಕೆ, ಫುಲ್ ಡೀಪ್ ಇರುತ್ತೆ, ಆಳವಾಗಿರುತ್ತೆ, ಸುಮ್ಮನೆ ಮೇಲ್ಮೇಲೆ ನಾವು ಹೇಳೋದೇ ಇಲ್ಲ, ಆಳವಾಗಿ.
ಮತ್ತೆ ಯಾವ್ದು ಉಳಿದ್ರಿ? ಸಂವಿಧಾನ ಹೋಯ್ತು, ಇದು ಆಯ್ತಾ. ನೆಕ್ಸ್ಟ್ ಇಲ್ಲಿ ಯಾವ್ದು ಉಳಿತು? ಇಲ್ಲಿ ಯಾವ್ದಿದೆ ಸಬ್ಜೆಕ್ಟ್ಸ್? ಮತ್ತೆ ಅರ್ಥವ್ಯವಸ್ಥೆ, ಸಂವಿಧಾನ ಕೇಳಿದ ಗಂಗಾಧರ್, ಇತಿಹಾಸ ಕೇಳಿದ ಮಂಜುನಾಥ್ ಮತ್ತೆ ಸೂರ್ಯನಾಥ್ ಕಾಮತ್, ಭೂಗೋಳಶಾಸ್ತ್ರ ರಂಗನಾಥ್ ಸರ್, ಅರ್ಥವ್ಯವಸ್ಥೆ ಗರಣಿ ಎನ್ ಕೃಷ್ಣಮೂರ್ತಿ. ಮೆಂಟಲ್ ಎಬಿಲಿಟಿಗೆ ಯಾವ್ದಾರ ಒಂದು ಬುಕ್ ತಗೊಳ್ಳಿ, ಇಲ್ಲ ವಿಡಿಯೋ ನೋಡಿ, ಕ್ಲಾಸಸ್ ನೋಡಿ, ಅಥವಾ ನಿಮಗೆ ಬಹಳಷ್ಟು ವಿಡಿಯೋಗಳು ಸಿಗ್ತವೆ. ನೆಕ್ಸ್ಟ್ ವಿಜ್ಞಾನ ಮತ್ತು ತಂತ್ರಜ್ಞಾನ 4G science, ಕಲೆ ಮತ್ತು ವಾಸ್ತುಶಿಲ್ಪ, ಅದು ಇತಿಹಾಸದಲ್ಲಿ ಕವರ್ ಆಗುತ್ತೆ. ಪ್ರಚಲಿತ ಘಟನೆಗಳಿಗೆ ಯಾವ್ದಾರ ಒಂದು ಚಲೋದ ಮ್ಯಾಗಝಿನ್ ಫಾಲೋ ಮಾಡ್ತಾ ಹೋಗ್ರಿ. ಓಕೆ, ಬೆಸ್ಟ್ ಮ್ಯಾಗಝಿನ್ ನಿಮ್ಗೆ ಅನ್ಸಿರುತ್ತೆ ಯಾವ್ದರ. ಈಗ ಸ್ಪರ್ಧಾ ಅರಿವು ಎಲ್ಲ ಇದಾವೆ, ಸ್ಪರ್ಧಾ ಅರಿವು, ಆಮೇಲೆ KM Suresh ಸರ್ದು ಸ್ಪರ್ಧಾ ವಿಜೇತ, ಭಾಳಷ್ಟು ಇದಾವೆ, ಒಳ್ಳೊಳ್ಳೆ ಮ್ಯಾಗಝಿನ್ಗಳಿದೆ. ತಿಂಗಳ ತಿಂಗಳ ಓದ್ತಾ ಹೋಗಿ, ಮ್ಯಾಗಝಿನ್ ವೆರಿ ಇಂಪಾರ್ಟೆಂಟ್. ಆಮೇಲೆ ನ್ಯೂಸ್ ಪೇಪರ್ ಓದಿದ್ರೆ ತುಂಬ ಒಳ್ಳೇದು. ಪ್ರಜಾವಾಣಿ ಓದೋದಂದ್ರೆ ಬೆಸ್ಟ್ ಬಿಡ್ರಿ. ಬಟ್ ಭಾಳ ಜನ ನೀವು ನ್ಯೂಸ್ ಪೇಪರ್ ಓದಲ್ಲ, ಓದೋದು ತುಂಬ ಒಳ್ಳೇದು, ಯಾಕಂದ್ರೆ ಪ್ರಬಂಧಕ್ಕೂ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಪ್ರಜಾವಾಣಿ ಪೇಪರ್ ಓದೋದು ಭಾಳ ಖುಷಿ ಆಗುತ್ತೆ. ಯಾವುದೇ ಮ್ಯಾಗಝಿನ್ ಬೇಡ, ಪ್ರಜಾವಾಣಿ ಓದ್ಬಿಟ್ರೆ ಅಂದ್ರೂ ಸೂಪರ್. ಓಕೆ, ಅದನ್ನ ನೋಟ್ಸು ಕೂಡ ಮಾಡ್ಬೇಕು ದಿನ. ಆಗಿಲ್ಲ ಅಂದ್ರೆ ಓದ್ಕೊಂಡು ಹೋದ್ರು ಸಾಕು. ಕ್ಲಿಯರ್ ಇದೆಯಾ? ಯಾವ ಪುಸ್ತಕಗಳು ಓದಬೇಕು, ಪ್ರಿಪರೇಷನ್ ಹೆಂಗ್ ಮಾಡ್ಬೇಕು ಗೊತ್ತಾಯ್ತಾ? ಸೊ ನೋಡಿ, ಆಮೇಲೆ ಕಂಪಲ್ಸರಿ ಹೇಳ್ತೀನಿ ನಾನು, ಇನ್ನೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ಬುಕ್ಕಲ್ಲಿ ಎಲ್ಲ ಸಬ್ಜೆಕ್ಟ್ ಕೊಟ್ಟಿದ್ದೇನೆ ಸರ್, ಆ ಬುಕ್ ಓದ್ತೀನಿ ಅಂದ್ರೆ ದಯವಿಟ್ಟು ಇವತ್ತೇ ತೆಗೆದ್ಬಿಡಿ, ನಡೆಯಲ್ಲ. ಸ್ವಚ್ಛ ಡಿಲೀಟ್ ಮಾಡ್ರಿ ಇದನ್ನ. ಸ್ಟ್ಯಾಂಡರ್ಡ್ ಆಗ್ರಿ. PSI ಯಾರು ಆಗ್ತಿದ್ರು ಇತ್ತೀಚೆಗೆ? ಎಲ್ಲ IAS KAS ಓದೋರು ಪಾಸ್ ಆಗ್ತಾ ಇದಾರೆ PSI. ಇದ್ರ ಅರ್ಥ ಏನು ಅಂದ್ರೆ IAS KAS level questions ಬರ್ತಾ ಇದೆ ಅಂತ ಅರ್ಥ. ಅರ್ಥ ಆಯ್ತಾ? ಸೊ ಮತ್ತೆ ನಾವು ಏನ್ ಪ್ರಿಪರೇಷನ್ ಮಾಡ್ಬೇಕು ಸರ್, ಇದಕ್ಕೆ ಹೆಂಗ್ ಓದ್ಬೇಕು, ಮತ್ತೆ ಏನೇ ಡೌಟ್ ಇದ್ರು ನೀವು ನನಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿ. ಓಕೆ, ಈಗ ನಾನು ಅದು ವಿಡಿಯೋದಲ್ಲಿ ಹೇಳಲ್ಲ, ವಿಡಿಯೋ ಬಹಳ ಉದ್ದ ಬಿಡ್ತೈತಿ. ನಿಮ್ಗೆ ಏನ್ ಡೌಟ್ ಇದೆ ನನಗೆ ಗೊತ್ತಿಲ್ಲ, ನಿಮ್ಗೆ ಏನ್ ಹೇಳ್ಬೇಕು ನಾ ಎಲ್ಲ ಇಟ್ಟೋದನ್ನ ಹೇಳಿನಿ. ಇದು ಬಿಟ್ಟು ಮತ್ತೆ ಬೇರೆ ಏನಾದ್ರು ಡೌಟ್ ಇದ್ರೆ 7026583625ಗೆ ವಾಟ್ಸಪ್ ಮೆಸೇಜ್ ಹಾಕಿ. ಆಮೇಲೆ ಈ ಒಂದು ಬ್ಯಾಚ್ಗೆ ಜಾಯ್ನ್ ಆಗ್ಬೇಕಾದ್ರೆ ಸಂಬಂಧಪಟ್ಟಂಗೆ ಮೆಸೇಜ್ ಹಾಕಿ, ಜಸ್ಟ್ ಮೆಸೇಜ್ ಹಾಕಿ, ಕಾಲ್ ಮಾಡಬೇಡಿ, ನಾನು ನಿಮಗೆ ರಿಪ್ಲೈ ಮಾಡಿ ಮಾಡ್ತೇನೆ. ಓಕೆನಾ? ಎಲ್ಲ ಕ್ಲಿಯರ್ ಇದೆಯಾ? ಓಕೆ, I hope ಎಲ್ಲ ಕ್ಲಿಯರ್ ಇದೆ ಅನ್ಕೋತೀನಿ. Thank you so much. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಫಸ್ಟ್ ಕಮೆಂಟ್ ದಯವಿಟ್ಟು ನೋಡಿ. Thank you, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.